ಹಾಯ್ ಫ್ರೆಂಡ್ಸ್, ಫೈನಲಿ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಬಿ ಎಮ್ ಟಿ ಸಿಯ ಸೆಕೆಂಡ್ ಲಿಸ್ಟ್ ಕಂಡಕ್ಟರ್ ಹುದ್ದೆಯ ಒಂದು ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ತುಂಬ ಅಭ್ಯರ್ಥಿಗಳು ನನಗೆ ಕಮೆಂಟ್ ಮಾಡಿ ಕೇಳುತ್ತಾ ಇದ್ದೀರಿ, ಯಾವಾಗ ಸೆಕೆಂಡ್ ಲಿಸ್ಟ್ ಬಿಡುತ್ತಾರೆ ಅಂತ. ನೋಡಿ, ಫೈನಲಿ ನಿನ್ನೆ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಆ್ಯಕ್ಚುಲಿ ನಾನು ಕೂಡ ಚೆಕ್ ಮಾಡಿರಲಿಲ್ಲ. ಸೊ ಇವತ್ತು ನಾನು ವೆಬ್ಸೈಟಿಗೆ ವಿಸಿಟ್ ಮಾಡಿದಾಗ ಸೊ ನನಗೂ ಕೂಡ ಗೊತ್ತಾಗಿದೆ ಬಿ ಎಮ್ ಟಿ ಸಿಯ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ ಅಂತ. ಸೊ ಎಷ್ಟು ಅಭ್ಯರ್ಥಿಗಳ ಒಂದು ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ, ಈಗ ನೀವು ನೆಕ್ಸ್ಟ್ ಯಾವೆಲ್ಲ ಒಂದು ಪ್ರೊಸೆಸ್ ಇರುತ್ತದೆ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ, ಇದು ಎಸ್ಟರ್ಡೇ ಅಂದರೆ ನಿನ್ನೆ ಒಂದು ಹೊರಡಿಸಿದ ಆದೇಶ ಆಗಿದೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಉಳಿಕೆ ಮೂಲ ವೃಂದ ಅಂದರೆ R P C non H K ಮೀಸಲಾತಿಯ ನಿರ್ವಾಹಕ ಹುದ್ದೆಯ ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ಕೂಡಲೇ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿಯ ನೇಮಕಾತಿ ಶಾಖೆ ಐದನೇ ಮಹಡಿಯಲ್ಲಿ ನೇಮಕಾತಿ ಆದೇಶ ಸ್ವೀಕರಿಸಿ ಎಲ್ಲ ಮೂಲ ದಾಖಲಾತಿಗಳೊಂದಿಗೆ ವರದಿ ಮಾಡಿಕೊಳ್ಳುವಂತೆ ಸೂಚಿಸಲಾಗಿದೆ. ಸೊ ಫ್ರೆಂಡ್ಸ್, ಎಲ್ಲಿ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿತ್ತು ಬೆಂಗಳೂರು ಐದನೇ ಮಹಡಿಯಲ್ಲಿ. ಸೊ ನಿಮಗೆಲ್ಲರಿಗೂ ಕೂಡ ಆಲ್ರೆಡಿ ಅಡ್ರೆಸ್ ಗೊತ್ತಿದೆ. ಸೊ ಅಲ್ಲಿ ನೀವು ನಿಮ್ಮ ಎಲ್ಲ ಮೂಲ ದಾಖಲಾತಿಗಳೊಂದಿಗೆ ನೀವು ಹೋಗಬೇಕು. ಸೊ ಈಗ ಫಸ್ಟ್ ನೋಡುವ ಎಷ್ಟು ಅಭ್ಯರ್ಥಿಗಳು ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಸೊ ಯಾವೆಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋಗಬೇಕು, ಮೆಡಿಕಲ್ ಎಲ್ಲಿ ಮಾಡಿಸಬೇಕು, ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈಗ ನೋಡುವ ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ಅಂತ ಅವರು ಪಿ ಡಿ ಎಫ್ ಕೂಡ ಹಾಕಿದ್ದಾರೆ. ಫ್ರೆಂಡ್ಸ್, ಇದು ನೀವು ಇಲ್ಲಿ ನೋಡಬಹುದು ಸೆಕೆಂಡ್ ಲಿಸ್ಟ್ ಆಗಿದೆ. ಟೋಟಲ್ ನೋಡೋದಾದರೆ ನೀವು ಇಲ್ಲಿ ನೋಡಬಹುದು ಮೂರುನೂರ ಹತ್ತು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಕೆಟಗರಿ ಕೂಡ ಇದೆ ಅದೇ ರೀತಿ. ಸೊ ನೀವು ಪಡೆದಂಥ ಅಂಕಗಳು ಕೂಡ ಇದೆ ಫ್ರೆಂಡ್ಸ್. ನೋಡಿ, ಮೂರು ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕರನ್ವಯ ಉಳಿಕೆ ಮೂಲ ವೃಂದದ ಮೀಸಲಾತಿ ನಿರ್ವಾಹಕ ಹುದ್ದೆ ಹೆಚ್ಚುವರಿ ಆಯ್ಕೆ ಪಟ್ಟಿ. ಉಳಿಕೆ ಮೂಲ ವೃಂದ ಅಂದರೆ N H K R P C ಆಗಿರುತ್ತದೆ. ಸೊ ನಿಮಗೆ ಗೊತ್ತಿದೆ, ಟೋಟಲ್ ಎರಡು ಸಾವಿರದ ಎರಡುನೂರ ಎಂಬತ್ತ ಆರು ಒಂದು ಅಭ್ಯರ್ಥಿಗಳು ಅವರಿಗೆ ಬೇಕಾಗಿದ್ದರು, ಕಾಲ್ ಮಾಡಿದರು. Total B M T C conductor ಹುದ್ದೆಗೆ ಎರಡು ಸಾವಿರದ ಐದುನೂರು ಹುದ್ದೆಗಳ ಒಂದು ವೇಕೆನ್ಸಿ ಇತ್ತು. ಎರಡು ನೂರ ಹದಿನಾಲ್ಕು ಹುದ್ದೆಗಳು ಎನ್ ಎಚ್ ಕೆ ಮತ್ತು ಎರಡು ಸಾವಿರದ ಎರಡು ನೂರ ಎಂಬತ್ತ ಆರು ಹುದ್ದೆ N H K R P C ಅವರ ಉಳಿಕೆ ಮೂಲವೃಂದದ್ದು ಆಗಿತ್ತು. ಸೊ ಅವರು ಎರಡು ಸಾವಿರದ ಎರಡು ನೂರ ಎಂಬತ್ತ ಐದು ಅಭ್ಯರ್ಥಿಗಳ ಒಂದು ಫೈನಲ್ ಲಿಸ್ಟ್ ಬಿಡುಗಡೆ ಮಾಡಿದರು. ಸೊ ಅದಾದ ನಂತರ ಈಗ ಸೆಕೆಂಡ್ ಲಿಸ್ಟ್ ಮೂರುನೂರ ಹತ್ತು ಅಭ್ಯರ್ಥಿಗಳ ಒಂದು ಲಿಸ್ಟ್ ಬಿಟ್ಟಿದ್ದಾರೆ. I think ಎರಡು ಸಾವಿರದ ಎರಡು ನೂರ ಎಂಬತ್ತ ಐದು ಯಾವುದು ಅವರು ಬಿಟ್ಟಿದ್ದ ಲಿಸ್ಟಿನಲ್ಲಿ ಇಷ್ಟು ಜನ I think absent ಆಗಿದ್ದಾರೆ ಅಥವಾ ಎನ್ ಎಚ್ ಕೆಯಲ್ಲಿ ಸೆಲೆಕ್ಟ್ ಆದವರು ಎಚ್ ಕೆದಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಎಚ್ ಕೆದಲ್ಲಿ ಡ್ಯೂಟಿ ಮಾಡಬಹುದು. ಸೊ ಅದರ ಸಲುವಾಗಿ ಅವರು ಮೂರುನೂರ ಹತ್ತು ಜನರ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಹೆಸರು ಇದೆ ಫ್ರೆಂಡ್ಸ್, ನೀವು ನೋಡಿಕೊಳ್ಳಿ. ಸೀರಿಯಲ್ ನಂಬರ್ ಇದೆ, ಮೇಲ್ ಫೀಮೇಲ್ ಇದೆ. ಸೊ ಅದೇ ರೀತಿ ಹುಟ್ಟಿದ ದಿನಾಂಕ, ಗ್ರಾಮೀಣ ಎಲ್ಲ ಮೀಸಲಾತಿ ನೋಡಿ ಇದೆ, ಗ್ರಾಮೀಣ, ಕನ್ನಡ, ಪಿ ಡಿ ಪಿ, ಯಾವ ಗುಂಪು, ಕಾಸ್ಟ್ ಇದೆ, ನೀವು ಪಡೆದ ಅಂಕ ಮತ್ತು ನೀವು ಯಾವ ಒಂದು ಕ್ಯಾಟಗಿರಿಯಲ್ಲಿ ಆಯ್ಕೆಯಾಗಿದ್ದೀರಿ. ಮೆರಿಟ್ ಅಂಕ ನಿಮಗೆ ಗೊತ್ತಿದೆ, ಸಿ ಟಿನಲ್ಲಿ ಪಡೆದಂಥ ಸೆವೆಂಟಿ ಫೈವ್ ಮಾರ್ಕ್ಸ್ ಮತ್ತು ಪಿ ಯು ಸಿನಲ್ಲಿ ನೀವು ಪಡೆದಂಥ ಟ್ವೆಂಟಿ ಫೈವ್ ಮಾರ್ಕ್ಸಿನ ಒಂದು ಒಂದು ಶೇಕಡವಾರು ಅವರು ಇಲ್ಲಿ ಮೆರಿಟ್ ಅಂಕ ಕೂಡ ಹಾಕಿದ್ದಾರೆ ಫ್ರೆಂಡ್ಸ್. ಸೊ ನೀವು ನೋಡಿಕೊಳ್ಳಿ, ತುಂಬ ಜನರು ತುಂಬ ದಿನದಿಂದ ವೇಟ್ ಮಾಡುತ್ತಾ ಇದ್ದೀರಿ. ನೋಡಿ, ಮೂವತ್ತ ಏಳು ಪಾಯಿಂಟ್ ಇಪ್ಪತ್ತ ಆರು ಫೀಮೇಲ್, ಸೊ ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ನೀವು ನಿಮಗೆ ಗೊತ್ತಿದೆ, ನಾನು ಆಲ್ರೆಡಿ ತಿಳಿಸಿಕೊಟ್ಟಿದ್ದೆ ತಿಳಿಸಿಕೊಟ್ಟಿದ್ದೇನೆ. ಅವರು ಆಲ್ರೆಡಿ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಆದಷ್ಟು ಬೇಗ ನೀವು ಬೆಂಗಳೂರಿಗೆ ಒಂದು ನಿಮಗೆ ಅಡ್ರೆಸ್ ಗೊತ್ತಿದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ನಿಮ್ಮದು ಆಲ್ರೆಡಿ ಆಗಿದೆ. ಸೊ ನೀವು ಅಲ್ಲಿ ನಿಮ್ಮ ಎಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋಗಬೇಕು. ಅವರು ಯಾವ ಡೇಟಿನಲ್ಲಿ ಬರಬೇಕಂತ ಮೆನ್ಷನ್ ಮಾಡಿಲ್ಲ, ನೀವು ನೋಡಿ ಇಲ್ಲಿ ಅವರು ಹಾಕಿದ್ದಾರೆ ಆಲ್ರೆಡಿ, ನೀವು ನೋಡಿಕೊಳ್ಳಿ. ಸೊ ಈ ಲಿಸ್ಟಿನಲ್ಲಿ ಹೆಸರು ಇದೆ. ನಾನು ಈ ಪಿ ಡಿ ಎಫ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಸೊ ನೀವು ನೋಡಿಕೊಳ್ಳಿ. ಆದಷ್ಟು ಬೇಗ ನೀವು ನಾಳೆಯಿಂದಲೇ ಕೂಡ ನಾಳೆಯಿಂದಲೇ ಸ್ಟಾರ್ಟ್ ಮಾಡಬಹುದು. ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ತೆಗೆದುಕೊಂಡು ನೀವು ಬೆಂಗಳೂರಿಗೆ ಹೋಗಬೇಕು. ನೋಡಿ, ಅವರು ಆಲ್ರೆಡಿ ಹಾಕಿದ್ದಾರೆ ನೋಡಿ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಉಳಿಕೆ ಮೂಲವೃಂದದ ಮೀಸಲಾತಿ ನಿರ್ವಾಹಕ ಹುದ್ದೆ ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ಕೂಡಲೇ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ನೇಮಕಾತಿ ಶಾಖೆ ಐದನೇ ಮಹಡಿಯಲ್ಲಿ ನೇಮಕಾತಿ ಆದೇಶ ಸ್ವೀಕರಿಸಿ ಎಲ್ಲ ಮೂಲ ದಾಖಲಾತಿಗಳೊಂದಿಗೆ ವರದಿ ಮಾಡಿಕೊಳ್ಳುವಂತೆ ಸೂಚಿಸಲಾಗಿದೆ ಅಂತ ಅವರು ಹಾಕಿದ್ದಾರೆ. ಸೊ ಅವರು ಡೇಟ್ ಟೈಮ್ ಹೇಳಿಲ್ಲ. ಸೊ ನೀವು ಆದಷ್ಟು ಬೇಕಂದರೆ ನಾಳೆಯಿಂದಲೇ ಹೋಗಬಹುದು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಲಿಸ್ಟಿನಲ್ಲಿ ಎರಡು ಎರಡು ಸಾವಿರದ ಎರಡುನೂರ ಎಂಬತ್ತ ಐದು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದರು. ಸೊ ಅಂಥವರಿಗೆ ಅವರು ಯಾವೆಲ್ಲ ಒಂದು ಡಾಕ್ಯುಮೆಂಟ್ ನೀವು ತೆಗೆದುಕೊಂಡು ಬರಬೇಕಂತ ಒಂದು ನೋಟಿಫಿಕೇಷನ್ ಹೊರಡಿಸಿದರು. ಬಟ್ ಸೆಕೆಂಡ್ ಲಿಸ್ಟಿನಲ್ಲಿ ಆ ಥರ ಅವರು ಯಾವುದು ನೋಟಿಫಿಕೇಷನ್ ಹಾಕಿಲ್ಲ. ಡೈರೆಕ್ಟ್ ಆದಷ್ಟು ಬೇಗ ನೀವು ಕೇಂದ್ರ ಕಚೇರಿಗೆ ಬರಬೇಕು ಮತ್ತು ಲಿಸ್ಟ್ ಬಿಟ್ಟಿದ್ದಾರೆ. ಸೊ ನೋಡಿ, ಅವರು ಯಾವೆಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋಗಬೇಕಂತ ಇಲ್ಲಿ ಮಾಹಿತಿ ನೀಡಿದರು. ಸೊ ಕೆಲವಷ್ಟು ಅಭ್ಯರ್ಥಿಗಳಿಗೆ ಗೊತ್ತಿಲ್ಲ. ಸೊ ಅದರ ಸಲುವಾಗಿ ನಾನು ಹಿಂದಿನ ಒಂದು ನೋಟಿಫಿಕೇಷನ್ ನಿಮಗೆ ತೋರಿಸ್ತಾ ಇದ್ದೇನೆ. ಅವರು ಯಾವ ರೀತಿ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಅವರು ತಿಳಿಸಿದ್ದಾರೆ. ಸೆವೆಂಟಿ ಫೈವ್ ಪರ್ಸೆಂಟೇಜ್ ಸಿ ಇ ಟಿನಲ್ಲಿ ಪಡೆದ ಅಂಕ ಮತ್ತು twenty five percent P U ಸಿನಲ್ಲಿ ಪಡೆದ ಒಂದು ಅಂಕಗಳ ಆಧಾರದ ಮೇಲೆ ಸೆಲೆಕ್ಟ್ ಮಾಡಿದ್ದಾರೆ ಅಂತ. ಸೊ ನೋಡಿ, ನೀವು ಅಭ್ಯರ್ಥಿಗಳು ಸಲ್ಲಿಸಿರುವ ದಾಖಲೆಗಳು ಅಂದರೆ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ, ಮೀಸಲಾತಿ ಮತ್ತು ಇನ್ನಿತರ ದಾಖಲೆಗಳು ಸಂಬಂಧಿಸಿದ ಪ್ರಾಧಿಕಾರಗಳಿಂದ ಪರಿಶೀಲನಾ ವರದಿ ಮತ್ತು ಪೂರ್ವೋತ್ತರ ನಡತೆಯ ತನಿಖಾ ವರದಿಗೆ ವರದಿಗೆ ಒಳಪಟ್ಟಿರುತ್ತದೆ. ಅಂದರೆ ನೀವು ನಿಮ್ಮ ಹತ್ತಿರ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಮತ್ತು ಮೀಸಲಾತಿಗೆ ಅನುಗುಣವಾಗಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಇದೆ. ಮೀಸಲಾತಿ ಅಂದರೆ ನಿಮಗೆ ಎಲ್ಲ ಗೊತ್ತಿದೆ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಅದನ್ನೆಲ್ಲ ನೀವು ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ಕಂಡಕ್ಟರ್ ಲೈಸೆನ್ಸ್, ನಿಮ್ಮ ಒಂದು ಪಿ ಯು ಸಿಯ ಮತ್ತು ಟೆಂತ್ ಮಾರ್ಕ್ಸ್ ಕಾರ್ಡ್, ಅದೇ ರೀತಿ ಆಧಾರ್ ಕಾರ್ಡ್ ನೀವು ತೆಗೆದುಕೊಂಡು ಹೋಗಬೇಕು ಫ್ರೆಂಡ್ಸ್. ಅದೇ ರೀತಿ ನಿಮಗೆ ಅವರು ಅಲ್ಲಿ ಒಂದು ಮೆಡಿಕಲ್ ಮಾಡಲು ತಿಳಿಸುತ್ತಾರೆ. ಮೆಡಿಕಲ್ ಯಾವ ರೀತಿ ಇರುತ್ತದೆ ಅಂತ ಕೂಡ ತಿಳಿಸಿದ್ದಾರೆ. ಕಣ್ಣು ಪರೀಕ್ಷೆ ಹಾಗೂ ಇತರೆ ವೈದ್ಯಕೀಯ ಪರೀಕ್ಷೆಗಳು ಜಿಲ್ಲಾ ವೈದ್ಯಾಧಿಕಾರಿ ಹಾಗೂ ಸೂಕ್ತ ವೈದ್ಯಕೀಯ ಪ್ರಾಧಿಕಾರಗಳಿಂದ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವಂತೆ ಸಮಯದಲ್ಲಿ ಸಲ್ಲಿಸತಕ್ಕದ್ದು. ಸೊ ನೀವು ಈಗ ಹೋಗುವಾಗ ಯಾವುದೇ ರೀತಿಯಿಂದ ಆ ರೀತಿ ನೀವು ಮೆಡಿಕಲ್ ಟೆಸ್ಟ್ ಮಾಡಿಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಮಾಡಿದರೆ ಓಕೆ, ಮಾಡದಿದ್ದರೂ ಕೂಡ ನೀವು ಅವರು ಅಲ್ಲಿ ನಿಮಗೆ ತಿಳಿಸುತ್ತಾರೆ. ಹಿಂದಿನ ಒಂದು ಅಭ್ಯರ್ಥಿಗಳಿಗೆ ಫಸ್ಟ್ ಲಿಸ್ಟಿನಲ್ಲಿ ಯಾರು ಸೆಲೆಕ್ಟ್ ಆಗಿದ್ದಾರೆ ಅವರಿಗೆ ಅವರು ಒಂದು ಅವರೇ ಒಂದು ಹಾಸ್ಪಿಟಲ್ ಅವರಿಗೆ ರೆಫರ್ ಮಾಡಿದರು. ಸೊ ಅಲ್ಲಿಂದ ಒಂದು ಕಣ್ಣಿನ ಪರೀಕ್ಷೆ ಮತ್ತು ನಿಮ್ಮ ಒಂದು ಮೆಡಿಕಲ್ ಟೆಸ್ಟ್ ಮಾಡಿ ಬರಲು ಅವರು ತಿಳಿಸಿಕೊಟ್ಟಿದ್ದರು. ಸೊ ನಿಮಗೂ ಕೂಡ ಅದೇ ಥರ ಮಾಡಬಹುದು. ಸೊ ನೀವು ಫ್ರೆಂಡ್ಸ್ ನಿಮ್ಮ ದಾಖಲೆಗಳು ತೆಗೆದುಕೊಂಡು ಹೋಗಿ, ಅವರೇ ನಿಮಗೆ ಎಲ್ಲಿ ನೀವು ಮೆಡಿಕಲ್ ಟೆಸ್ಟ್ ಮಾಡಬೇಕಂತ ರೆಫರ್ ಮಾಡುತ್ತಾರೆ. ಒಂದು ವೇಳೆ ರೆಫರ್ ಮಾಡದೇ ಇದ್ದರೆ ನೀವು ನಿಮ್ಮ ಒಂದು ಜಿಲ್ಲಾ ವೈದ್ಯಾಧಿಕಾರದಿಂದ ನೀವು ಕಣ್ಣಿನ ಮತ್ತು ನಿಮ್ಮ ಒಂದು ಇತರ ವೈದ್ಯಕೀಯ ಪರೀಕ್ಷೆ ನೀವು ಮಾಡಿಕೊಂಡು ಸರ್ಟಿಫಿಕೇಟನ್ನು ನೀವು ಡ್ಯೂಟಿಗೆ ಹೋಗುವ ಮೊದಲು ಅದನ್ನೆಲ್ಲ ನಿಮ್ಮ ಒಂದು ಕೇಂದ್ರ ಕಚೇರಿಗೆ ನೀವು ಸಬ್ಮಿಟ್ ಮಾಡಬೇಕು. ನೋಡಿ, ಆಯ್ಕೆ ಪಟ್ಟಿಯಲ್ಲಿರುವ ಅಭ್ಯರ್ಥಿಗಳು S L C, P U C ತತ್ಸಮಾನ ವಿದ್ಯಾರ್ಥಿಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಂದರೆ ನೀವು ನಿಮ್ಮ ಒಂದು ಎಸ್ ಎಲ್ ಸಿ ಅಥವಾ ಪಿ ಯು ಸಿಯಲ್ಲಿ ನಿಮ್ಮ ಒಂದು ಕನ್ನಡ ಮಾಧ್ಯಮ ಪ್ರಥಮ ಅಥವಾ ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ನೀವು ಓದಿರಬೇಕು. ಓದದೇ ಇದ್ದರೆ ಅವರು ನಿಮಗೆ ಕನ್ನಡ ಮಾತನಾಡಲು ಬರುತ್ತದೆ ಇಲ್ಲ ಅಂತ ಅವರು ಟೆಸ್ಟ್ ಮಾಡುತ್ತಾರೆ. ಆನ್ the spot ಇರುತ್ತದೆ, ಅಲ್ಲೇ ಮಾಡುತ್ತಾರೆ. ಸೊ ಅದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಆಯ್ಕೆಗೊಂಡ ಅಭ್ಯರ್ಥಿಗಳು ನಿಮಗೆ ಗೊತ್ತಿದೆ, ಒಂದು ವರ್ಷ ನಿಮಗೆ ವರ್ಷದ ಕಾಲ ತರಬೇತಿ ಅಂದರೆ ಟ್ರೈನಿಂಗ್ ಪೀರಿಯಡ್ ಇರುತ್ತದೆ. ಆಯ್ಕೆ ಅಥವಾ ನೇಮಕಾತಿಗೆ ಸಂಬಂಧಿಸಿದಂಥ ಸಂಸ್ಥೆ ತೆಗೆದುಕೊಳ್ಳುವ ನಿರ್ಧಾರವೇ ಅಂತಿಮವಾಗಿರುತ್ತದೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಫ್ರೆಂಡ್ಸ್, ಏನಾದರೂ ಇದರ ಬಗ್ಗೆ ಕೂಡ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಫ್ರೆಂಡ್ಸ್, ನಿಮಗೆ ಗೊತ್ತಿದೆ, ಒಂದು ತರಬೇತಿ ಅವಧಿಯಲ್ಲಿ ಹದಿನಾಲ್ಕು ಸಾವಿರ ಪ್ಲಸ್ ನಿಮಗೆ ಸ್ಯಾಲರಿ ಇರುತ್ತದೆ. ಓವರ್ ಟೈಮ್ ಮಾಡಿದರೆ ನಿಮಗೆ ಅಲ್ಲಿ ಓವರ್ ಟೈಮ್ ಹೆಚ್ಚಿನ ಒಂದು ಹಣ ಕೂಡ ಆ್ಯಡ್ ಮಾಡಿ ಕೊಡುತ್ತಾರೆ. ಆಮೇಲೆ ನಿಮಗೆ ಒಂದು ವರ್ಷ ಆದಮೇಲೆ ನೆಕ್ಸ್ಟ್ ಇಪ್ಪತ್ತ್ಮೂರು ಸಾವಿರ ಪ್ಲಸ್ ಆಗುತ್ತದೆ. ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಯಾರೆಲ್ಲ ಈ ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ಸೆಲೆಕ್ಟ್ ಆಗಿದ್ದೀರಿ, ಎಲ್ಲರಿಗೂ ಕೂಡ ಬೆಸ್ಟ್ ಆಫ್ ಲಕ್.